ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ನಾ ದೂರ. ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಎಲ್ಲೋ ಗುಂಡ ಎತ್ತ ಪರಾರೇಲೆ ಬಂಡ. ಛೇ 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 ಛೇ, ಮಾಡ್ಬಾರ್ದ್ರಿ ಅಪ್ಪ, ಮಾಡ್ಬಾರ್ದ. ಏಳೇಳು ಜನ್ಮಕ್ಕೂ ಈ ಪೊಲೀಸರ ನೌಕರಿ ಅಂದ್ರೆ ಮಾಡಬಾರ್ದ. ಯಾಕಂದ್ರ ರಾತ್ರಿ ಅಂದ ಹಗಲಂದ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು 24 ತಾಸು ಗಟ್ಲೆ ಹುಡುಕ್ಯಾಡಕತ್ತೀನ್ರಿ. ಆ ಡಕಾಯ್ತ್ ನನ್ನ ಮಗ ಸಿಗವಲ್ಲ ಅಂತೀನಿ. ಅಗಡಂ ಬಗಡಂ ಅಂತ ಬಂದಕ್ ತೋರಿಸಿ ಹಿಂಬ್ರಿಕೆ ಒಳ್ಳೆ ಅಂತ ಆಂಟೇನ್ ರೇಪ್ ಮಾಡಿ ಹಿಂಗ್ ಪರಾರಿ ಆಗ್ಬಿಡ್ತಾರ್ರಿ ಆ ಮಕ್ಳು ಅಂತೀನಿ. ನಾವು ಮುಂಬರ್ಕಿನಿಂದ ಆಂಟೇರ್ಗೆ ಶೇಪ್ ಆಗಿ ತಾಳಿ ಕಟ್ಟಿ ನಮ್ಮ ಶಾಪಿಗೆ ಹೋಗ್ಬೇಕಂದ್ರ ನಮ್ಮ ಮನೆ ಬರ್ಕೊಂಡ್ ಸಣ್ಣ ಮಗು ಕೂಡ ಮನಸ್ ಮಾಡೋದಲ್ರಿ, ಮಗು ಕೂಡ ಮನಸ್ ಮಾಡವಲ್ಲ. ಈಗ ಇರ್ಲಿ ಇರ್ಲಿ, ಮುಂದಲ್ ಸರ್ಕಲ್ಗೆ ಹೋಗಿ ವಿಚಾರ ಮಾಡ್ತೀನಿ.
ಗಡಬಡ ಮಾಡಿ ಬಾರಲ ಹುಡುಗಿ ಆಡೋಣ ಚಿನ್ನಪಾನಿ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನ ಚಿನಿಪಾನೆ, ಆಡನ ಚಿನಿಪಾನೆ ಊರಗ ಚಿತನ ಚಿಮಣೆ, ಆಡನ ಚಿನಿಪಾನೆ ಊರಗ ಚಿತನ ಚಿಮಣೆ.
ನಡೂರಾಗ ಕಡತರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಆಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ. ಕುಣಿಯಾಕ ಬಂದೆ ನಮ್ಮ ಊರಾಗ ಡಿಜೆ ಆಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದೆ ನಮ್ಮ ಊರಾಗ ಡಿಜೆ ಆಡ ಹಚ್ಚಿ ಮಂದ್ಯಾಗ.
ದೋಸ್ತ, ನಾ ಮಾಡ್ತೀನಿ ಕೇಳಿಲ್ಲ. ತರತೀನಿ ಬಾರ, ತರತೀನಿ ಕಾರ, ಮಾವ ಮಾಡೋನು ಅಲೆಂಟ ಟೂರ, ಮಾವ ರಗಡ ಮಾಡಿ ನೀ ರೊಕ್ಕ ಬಂಗಾರ.
ಸಿಕ್ಕಾರ ಒಮ್ಮ್ಯಾರ ಹುಡುಗಿ ರಾಜೋರಾಳದಾಗ, ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ರಾಜೋರಾಳದಾಗ. ಮಬ್ಬ ಹಿಡಿಸಿ ಬಿಡತೇನೆ, ಮಬ್ಬ ಹಿಡಿಸಿ ಬಿಡತೇನೆ, ಮುಳುಗಿಸಿ ಬಿಡತೀನಿ ನೀರಾಗ. ಆತನ.
ಅಯ್ಯೋ, ನನ್ ಗಡಿಗೆ ಹೊಡಿತ್ರೋ ಹೊಡಿತೆಪ್ಪೋ ಜನ್ಮ ಹೊಡಿತಪ್ಪ ಯಪ್ಪ.
ಅಯ್ಯಯ್ಯೋ ಯಪ್ಪ, ನನ್ ಲಾಟ್ ಮುರಿತ್ರೋ ಯಪ್ಪ, ನನ್ ಲಾಟ್ ಮುರಿತ.
ಏ ಯಾವಲ್ಲ ನೀ ಕಾಕಿ ಚೊಣ್ಣ ಹೊತ್ತ ಎದ್ರಿ ಬರ್ರಿ ಹೆಂಗಸರ್ ಕಾಣಂಗಿಲ್ಲ ನಿನ್ ಕಣ್ಣಿಗೆ? ಯಾಕ ಕಣ್ ಕಿತ್ ಕೈಯಾಕ ಕೊಡ್ಲೇನ?
ನೀ ಅವಳಲ್ಲೇ ಗಿಡ್ ಜವರಿ ಹೆಂಗ್ಸ ಕೈಯಾಗ ಬಡಿಗೆ ಹಿಡ್ಕೊಂಡ ಬರೇ ಪೊಲೀಸ್ ಮಾಮ ಕಾಣಂಗಿಲ್ಲ ನಿನ್ ಕಣ್ಣಿಗೆ ಅಂತೀನಿ. ಯಾಕ್ಲೇ ಹುಡುಗಿ ನಿನ್ ಗಡಿಗ್ಯಾನ ಮತ್ ನನ್ ಬಡಿಗೆ ಅಳ್ಳಾಡ್ತೇನೆ ಮತ್ತ.
ಅಬ್ಬಾ ಅಬ್ಬಬ್ಬಬ್ಬಬ್ಬ, ಎಷ್ಟು ಬರಿಕೆದ ನೋಡ್ರಿ. ಅಲ್ರಿ, ನಾ ಸುಮ್ ಒಂಟೆಕಿಗೆ ಬಂದ್ ನನಗ ಹಾದ ಮತ್ತೀಗ ನನ್ನ ಗಡಿಗೆ ಬಡಗಿ ತುರ್ತಾನಂತ. ಯಾಕ ಪೊಲೀಸ್ ಮಾವ ಏನಂತ ಕಾಕಿ?
ನಾನು ಕಾಕಿಯ ಎಂದೂ ಕಾಣದಿರುವಂತ ನಿನ್ ಸೂಪರ್ ಸೂಪರ್ ಜೋಡಿ ಗರ್ಲ್ ಜೋಡಿ ಇತ್ತು ಆಗಿ ಮಾತಾಡಿ ನಾ ನಮ್ಮ ಶಾಪಿಗೆ ಕರ್ಕೊಂಡ್ ಹೋಗ್ಬೇಕು ಅನ್ಸುತ್ತ. ಮತ್ ನೀ ರೆಡಿ ಅದೇನ?
ಯಾಕ ಹಳ್ಳಿ ಹುಡುಗಿಯರ ಅಂದ್ರ ಬಿಟ್ಟಿ ಸಿಕ್ಕಾರ ನಿನಗ? ನೋಡ್ ಮತ್ತ ಗರ್ಲ ಪರ್ಲ ಅಂದೆ ನಮ್ಮ ಅಪ್ಪಗೆ ಕಾಕಿ ಚೊಣ್ಣ ಗೂಟಕ್ಕ ಹಾಕಸ್ತೀನಿ ಮಗನ, ಹುಷಾರ.
ಹಾ ಹಾ, ನನ್ ಕಾಕ ಚೊನ್ನ ಕೈ ಹಾಕ ಚೋಕ್ರಿ, ನಂದೈತಿ ಬಾ ಗಟ್ಟಿ. ನಮ್ಮ ಊರಾಗೈತಿ ಜಾಲ್ ಬಾ ಜಾಲಿ ಕಂಟಿ ಪದಿ ಸಿಗ್ರಿ.
ದೋಸ್ತ ಕೊರದಸ್ತೀನಿ ಕಡ್ಡಿ, ಊರಾಗಿಲ್ಲ ಒಂದ್ ನವನಿ ದಡ್ಡಿ ಹಿಂದ ಬಂದರ್ತೀನಿ ನಿನ್ನ ಕಾಕಿ ಚಡ್ಡಿನ. ಮತ್ತ
ಆರೋಡ ಆರೋಡ ನಿಂತೆಲ್ಲ ಬಾ ಕಂಡಿನ ಜಗ್ ಮಾಡಿನ ಇದು ಒಂದಲ್ಲ, ನೀ ಹತ್ತಿರ ಹಾರಾಡಕ್ ಹೋಗ್ಬೇಡ.
ಎಲ್ಲೈತಿ ನಿನ್ನ ಕಿಮ್ಮತ್ತಿನ ನೌಕರಿ? ನನಗಾಗಿ ಮಾಡ್ತೀಯ ನೀ ಚೌಕ್ರಿ? ನೀವು ಒಂದ್ ಒಪ್ಪಿದ್ರ ಬರ್ತಾಳೆ ಈ ಚಕ್ರಿ. ಗಟ್ಟಿ ಐತಿಲ್ಲ ನೋಡ್ಕೊಂಡಿ ನನ್ನ ನೌಕರಿ ಮಗನ, ಹುಷಾರ.
ನಾನು ನೌಕರಿಯ ಲೇ ಹುಡುಗಿ, ನೀವು ಅಂದಂದ್ರ ಹೊಸದೈತ್ಲೇ ಹುಡುಗಿ ನನ್ನ ಮನಿ ಮಡಿಗೆ. ನೀ ನನಗಾಗಿ ಒಪ್ಕೊಂಡ್ ಬಂದೆ ಅನ್ಕೋ, ನೀನು ನನಗಾಗಿ ಒಪ್ಕೊಂಡ್ ಅನ್ಕೋ, ನಿನಗಾಗಿ ಮಾಡಿಸ್ತೀನಿ ನಾ ಪೆನ್ಸಲ್ ಅಡಿಗೆ.
ದೋಸ್ತ ಯಾರು ಬೇಡ ಅಂತಾರ? ಇದ್ದ ಊರಪ್ನಾಗ ಒಂದ್ ಜಾನಪದ ಗೀತೆ ಹೋಗಿ ಒಂದ್ ಗೀತ್ ಚಿಗಿಲಿಗಿಲಿ.
ಹೋಗಿ ಒಂದ್ ಗಿಚ್ಚು ಗಿಲಿಗಿಲಿ.
ಕರಿತೀನಿ ಬಾರೆ.